ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ದೇವಿಯನ ಹತ್ರ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಅಂಜನಾ ಹೇಳ್ತಾ ಇರ್ತಾಳೆ, ಛೇ, ಆ ಭೂಮಿ ಅಶ್ವಿನಿ ರೂಮಲ್ಲೇ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ನಮಗೆ ಯಾಮರ್ಸ್ಬಿಟ್ಲು, ನನಗಂತೂ ತುಂಬ ಅಂದರೆ ತುಂಬ ಶೇಮ್ ಆಗ್ತಿದೆ, ಅವಳ ಮುಂದೆ ನಿಲ್ಲಕ್ಕೂ ಸಹ ಆಗ್ತಾಯಿಲ್ಲ, ಅಷ್ಟು ಬೇಜಾರಾಗ್ತಿದೆ ಮಾಮ ಅಂತ ಹೇಳ್ತಿರ್ಬೇಕಾದ್ರೆ ದೇವಯಾನಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕೆ ಅಶ್ವಿನಿ ನೀನು ಮೊದಲಿನ ಥರ ಕೆಲಸ ಮಾಡ್ತಾ ಇಲ್ಲ, ಏಕೆ ಶ್ರವಣ್ ನಿನ್ನನ್ನು ಮಗಳು ಅಂತ ಒಪ್ಕೊಂಡಿದ್ದಾನೆ ಅಂತ ನೀನು ಈ ರೀತಿ ಆಡ್ತಿದ್ಯಾ ಅಂದಾಗ, ಚಾನ್ಸೇ ಇಲ್ಲ ಮ್ಯಾಮ್, ಆ ರೀತಿ ಏನಿಲ್ಲ, ನಾನು ಕರೆಕ್ಟಾಗೆ ಮಾಡ್ತಾ ಇದ್ದೀನಿ, ಆದರೆ ನನ್ನೆಲ್ಲ ಪ್ಲಾನು ಫ್ಲಾಪ್ ಆಗ್ತಿದೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ನೋಡು ಮೇಡಮ್, ಹುಟ್ಟಿದ ಗುಣ ಸುಟ್ಟರು ಹೋಗಲ್ಲ ಅನ್ನೋ ಹಾಗೆ ನನ್ನ ಎಡ್ಗೈಗೂ ಸಹ ಗೊತ್ತಾಗಬಾರ್ದು, ಆ ರೀತಿ ಚಿಟಿಕೆ ಹೊಡೆದಳು ಇಂಥ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ, ಅದು ನಿಮಗೂ ಚೆನ್ನಾಗಿ ಗೊತ್ತು. ಆದರೆ ಅದಾದಮೇಲೆ ನಂತರ ಏನೇನಾಗಿದೆ ಅಂತ ನಿಮಗೂ ಚೆನ್ನಾಗಿ ಗೊತ್ತು ತಾನೆ, ಮತ್ತೇನಕ್ಕೆ ನನ್ನನ್ನು ಬ್ಲೇಮ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಆ ಕಡೆ ದೇವಿಯನ್ನು ಕೋಪ ಮಾಡ್ಕೊಂಡು, ಹಾ ಹಾ ಹೊರಗಡೆ ನೀನು ಲಕ್ಷ ಲಕ್ಷ ರೂಪಾಯಿಗೆ ಕೈ ಚಾಚಿ ಹಾಗೆ ನಿನ್ನ ಕಳಚನ ತೋರಿಸಿರ್ಬೋದು, ನಿನ್ನ ಕೈ ಕಳಚ ಏನು ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತು, ಆದರೆ ಮನೆ ಒಳಗಡೆ ನೀನು ಯಾವ್ಯಾವ ಕೆಲಸ ಮಾಡಿದ್ಯಾ ಅಂತ ಅನ್ನೋದು ಮಾತ್ರ ನನಗೆ ಕೌಂಟ್ ಆಗುತ್ತೆ, ಅದನ್ನು ನಾನು ಕೇಳ್ತಾ ಇದ್ದೀನಿ, ಮತ್ತು ಈ ಸಲ ಯಾಕೆ ಎಚ್ಚರ ತಪ್ಪದೆ ಅಂದಾಗ ಎಲ್ಲ ನಮ್ಮ ಬ್ಯಾಡ್ ಟೈಮ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಭೂಮಿನೇ ನಾನು ಇನ್ನೋಸೆಂಟ್ ಅಂತ ಅಂದ್ಕೊಂಡಿದ್ದೆ, thank god ಇವಾಗ ನನಗೆ ಗೊತ್ತಾಯಿತು, ಸದ್ಯ ಅಜಿತ್ಗೆ ಅವಳು ಹೇಳಿಲ್ಲ, ಏನಾದರೂ ಹೇಳಿದರೆ ಇಷ್ಟೊತ್ತಿಗೆ ಮೂರು ಜನ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕಿತ್ತು ಅಂದಾಗ ಹೇ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮೇಡಮ್ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬರ್ತಿತ್ತು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಕೂಗಾಡ್ತಾ ಇರ್ತಾಳೆ. ಆಮೇಲೆ ನಾನು ಎಚ್ಚರಿಕೆಯಿಂದ ಕೆಲಸ ಮಾಡ್ತೀನಿ ಬಿಡಿ ಮೇಡಮ್ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಆಯುಧ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಿರ್ತಾರೆ. ಹಾಗೆ ಭಕ್ತಿ ಶ್ರದ್ಧೆಯಿಂದ ಎಲ್ಲ ಪೂಜೆ ಮಾಡ್ತಿರ್ತಾರೆ. ಹಾಗೆ ಗಾಡಿಗಳಿಗೆಲ್ಲ ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ನೀನು ಪೂಜೆ ಮಾಡು ಅಂತ ಹೇಳಿದಾಗ ಭೂಮಿ ಭಕ್ತಿಯಿಂದ ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಡ್ತಾ ಇರ್ತಾಳೆ. ಹಾಗೆ ಸಂಗೀತ ಮತ್ತೆ ಈ ಕಡೆ ಅಜಿತ್ಗೆ ಹೇಳ್ತಾ ಇರ್ತಾಳೆ, ಮಗನೇ ಕುಂಬಳಕಾಯಿ ಮೇಲೆ ಕರ್ಪೂರನ ಇಟ್ಕೊಂಡು ಎಲ್ಲ ಗಾಡಿಗಳಿಗೂ ಸಹ ಮೂರು ಸಲ ಮಂಗಳಾರತಿನ ಮಾಡಿಬಿಟ್ಟು ದಬಕ್ಕಂತ ಹೊಡೆದಾಕು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಅವನು ಸಹ ಭಕ್ತಿಯಿಂದ ಅವನು ಸಹ ಪ್ರಾರ್ಥನೆ ಮಾಡಿ ಕುಂಬಳಕಾಯಿನ ಹೊಡೆದಾಗ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ಶ್ರವಣ ಕೆಲಸದವರೆಲ್ಲರಿಗೂ ಬೋನಸ್ ಕೊಟ್ಟ ಅಂತ ಅನ್ಬೇಕಾದ್ರೆ, ಹ್ಞೂ ಅಮ್ಮ ನಿನ್ನೆನೆ ಕೊಟ್ಟೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅಜ್ಜಿ ತುಂಬ ಖುಷಿಪಟ್ಟು ಹೇಳ್ತಾ ಇರ್ತಾಳೆ, ಅವರೆಲ್ಲರೂ ನಮ್ಮನೆ ಅಂತ ಅಂದ್ಕೊಂಡು ಕೆಲಸ ಮಾಡ್ತಾರೆ, ಅವ್ರು ಖುಷಿಯಾಗಿ ಕೆಲಸ ಮಾಡಿದ್ದಕ್ಕೆ ನಾವು ತುಂಬ ಚೆನ್ನಾಗಿರೋದು ಅಂತ ಅಂದಾಗ ಹೌದು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿ ಹೇಳ್ತಾ ಇರ್ತಾಳೆ, ಇವತ್ತು ಬನ್ನಿ ಹಬ್ಬ ಮಾಡ್ತಾ ಇದ್ದೀವಿ, ಬನ್ನಿ ಹಬ್ಬ ಅಂತಂದರೆ ಧೈರ್ಯ ಹಾಗೂ ಒಗ್ಗಟ್ಟನ್ನು ಸಾರೋ ಹಬ್ಬ ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಹಾಗೆ ಮನೆ ಅಂದಮೇಲೆ ನೂರಾರು ಸಮಸ್ಯೆಗಳು ಬರ್ತವೆ, ಮನಸ್ತಾಪಗಳು ಬರ್ತವೆ, ಅವನ್ನೆಲ್ಲ ಮರೆತು ನಾವು ಇನ್ಮೇಲೆ ಒಗ್ಗಟ್ಟಾಗಿರೋಣ ಅಂತ ಭೂಮಿ ಹೇಳಿದಾಗ ಎಲ್ಲ ಖುಷಿ ಪಡ್ತಾ ಇರ್ತಾರೆ. ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಎಲ್ಲರೂ ಏನು ಮುಖ ನೋಡ್ತಿದ್ರಲ್ಲ, ಗಾಡಿಗಳ ಹತ್ರ ನಿಂಬೆಹಣ್ಣು ಇಟ್ಟಿದ್ವಲ್ಲ ಅದನ್ನು ಹೊಡಿಬೇಕು, ಹೋಗಿ ಹೋಗಿ ಹೊಡೀರಿ, ಸ್ಟಾರ್ಟ್ ಮಾಡಿ ಗಾಡಿನ ಅನ್ಬೇಕಾದ್ರೆ ಲೇಡೀಸ್ ಫಸ್ಟ್ ಅಂತ ಅಂದ್ಬಿಟ್ಟು ಭೂಮಿನ ಹೋಗು ನೀನು ಫಸ್ಟು ಅಂತ ಅಜಿತ್ ಕಳಿಸ್ತಾ ಇರ್ತಾನೆ. ಹಾಗೆ ಎಲ್ಲರೂ ಸಹ ನಿಂಬೆಹಣ್ಣ ಚಕ್ರದಿಂದ ತುಳಿದ್ಬಿಟ್ಟು ಎಲ್ಲರೂ ಖುಷಿ ಪಡ್ತಿರ್ಬೇಕಾದ್ರೆ ಗಾಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ.
ಇನ್ನೊಂದು ಕಡೆ ಅಜಿತ್ತು ಈ ಕಡೆ ಪೊಲೀಸ್ ಸ್ಟೇಷನ್ ಬಂದು ಅವನು ಸಹ ಆಯುಧ ಪೂಜೆ ಹಬ್ಬನ ಮಾಡ್ತಾ ಇರ್ತಾನೆ. ಎಲ್ಲ ಆಯುಧಗಳನ್ನು ಇಟ್ಟು ಭಕ್ತಿಯಿಂದ ಪೂಜೆ ಮಾಡಾದ್ಮೇಲೆ ಎಲ್ಲ ಸ್ಟಾಫ್ಗಳಿಗೆ ಹೇಳ್ತಾ ಇರ್ತಾನೆ, ಇವತ್ತು ವಿಶೇಷ ಅಂತಂದರೆ ಆಯುಧ ಪೂಜೆ, ಇವು ನಿಜವಾದ ವೆಪನ್ಸ್ ಅಲ್ಲ, ನಿಜವಾದ ವೆಪನ್ಸ್ ಅಂತಂದರೆ ನಮ್ಮ ಮನಸ್ಸು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡೋಕ್ಕೆ ಹೋಗ್ತೀವಲ್ಲ ಅದು ನಿಜವಾದ ವೆಪನ್ಸ್ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಮತ್ತೆ ಸದಾನಂದ ಹೇಳ್ತಾ ಇರ್ತಾನೆ, ಸರ್ ನಮಗೆ ಬೋನಸ್ ಇಲ್ವಾ ಅಂತ ಅಂದಾಗ ಕರೆಕ್ಟ್ ಮರ್ತೇ ಬಿಟ್ಟಿದೆ, ಒಂದು ಕೆಲಸ ಮಾಡಿ, ಇವತ್ತು ಪುಂಡಿ ಪೋಖ್ರುಗಳೆಲ್ಲ ನಮ್ಮ ಕಾಲೋನಿ ಪುಂಡಿ ಪೋಖ್ರುಗಳು ಸಿಟ್ಟಿರೋ ಆಯುಧಗಳನ್ನೆಲ್ಲನೂ ಪೂಜೆ ಮಾಡೋಕ್ಕೆ ಅಂತ ಎತ್ಕೊಂಡು ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ನೀವು ಹುಡುಕಿ ತರಬೇಕು, ಇದೇ ನಿಮಗೆ ಬೋನಸ್ ಅಂತ ಹೇಳಿ ಹೋದಾಗ ಸದಾನಂದ ಹೇಳ್ತಾ ಇರ್ತಾನೆ, ಅಯ್ಯೋ ಇದೆಲ್ಲ ನನಗೆ ಬೇಕಿತ್ತ ಅಂದಾಗ ಸರಿ ಸರಿ ನಡೀರಿ ಎಲ್ಲ ಡ್ಯೂಟಿ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ಭೂಮಿನೂ ಸಹ ತನ್ನ ಅಂಗಡಿನ ಭಕ್ತಿಯಿಂದ ಪೂಜೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಸದಾನಂದ್ ಬರ್ತಾನೆ. ಏನಮ್ಮ ಭೂಮಿ ನಿನ್ನ ಅಂಗಡಿನೂ ಪೂಜೆ ಮಾಡ್ತಿದ್ಯಾ ಅಂದಾಗ, ಹೌದು ಮತ್ತೆ ನೀವು ನಿಮ್ಮ ಆಯುಧಗಳನ್ನೆಲ್ಲ ಪೂಜೆ ಮಾಡಿದರೆ ನನಗೆ ಇದೇ ನನ್ನ ಆಯುಧ, ಸೌಟೆ ನನ್ನ ಆಯುಧ, ಹಂಗಾಗಿ ನನ್ನ ಅಂಗಡಿನ ನಾನು ಪೂಜೆ ಮಾಡ್ತಾ ಇದ್ದೀನಿ, ನಾನು ಟೀ ಮಾಡಿ ಕೊಡೋದ್ರಿಂದಲೇ ನೀವು ಇಷ್ಟು ಚೂಟಿಯಾಗಿರೋದು, ಇಲ್ಲ ಅಂತ ಅಂದರೆ ನಮ್ಮ ಸಾಹೇಬ್ರ ಕೈಯಿಂದ ಇಷ್ಟೊತ್ತಿಗೆ ಯಾವಾಗಲೂ ಸಸ್ಪೆಂಡ್ ಆಗ್ತಾಯಿದ್ರಿ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಅದಕ್ಕೆ ಸದಾನಂದ ಹೇಳ್ತಾ ಇರ್ತಾನೆ, ಹೌದು ನೀವು ಮಾಡೋ ಕಜ್ಜಾಯ ಹಾಗೆ ಟೀ ತಿಂದೆ ನಮ್ಮ ಹೊಟ್ಟೆ ತುಂಬಿರೋದು, ನಿಮ್ಮ ವಿಷಯಕ್ಕೆ ನಾನು ಬರಲ್ಲ ಅಂತ ನಗಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ರೀ ಸದಾನಂದ ಬನ್ನಿ ಅಂತ ಈ ಕಡೆ ಸದಾನಂದನ ಅಜಿತ್ ಕರೀತಾ ಇರ್ತಾನೆ. ಕರೆದು ಹೇಳ್ತಾ ಇರ್ತಾನೆ, ರಾಣ ಮತ್ತು ಸಾಕ್ಷಿ ವಿರುದ್ಧ ಕೆಲವೊಂದನ್ನು ನಾವು ಬಿಟ್ಟಿದ್ದೀವಿ ಅಂತ ಅನ್ಸುತ್ತೆ, ಇನ್ನೂ ಏನೇನೋ ನನಗೆ ಇನ್ಫಾರ್ಮೇಷನ್ ಬೇಕೋ ಅದೆಲ್ಲ ನೀವು ಕಲೆಕ್ಟ್ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸತ್ಯಣ್ಣ ತುಂಬ ಬೇಜಾರು ಮಾಡ್ಕೋತಿರ್ತಾನೆ. ಸಮಾಧಾನ ಮಾಡಿ ಮತ್ತೆ ಹೇಳ್ತಿರ್ತಾನೆ, ಅಶ್ವಿನಿಗೂ ಮತ್ತು ರಾಣ ಸಾಕ್ಷಿಗೂ ಏನೋ ಸಂಬಂಧ ಇದೆ ಅಂತ ನನಗೆ ಅನುಮಾನ ಬಂದಿದೆ, ಅವಳು ದೂರದ ರಿಲೇಟಿವ್ ಅಥವಾ ಹತ್ರದ ಏನಾದ್ರು ಸಂಬಂಧಿಕರ ಎಲ್ಲ ಇನ್ಫಾರ್ಮೇಷನ್ ನೀವು ನನಗೆ ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ನಚಿಕೇತು ಸಡನ್ನಾಗಿ ಬಂದುಬಿಡ್ತಾನೆ. ಅವಾಗ ಅಜಿತ್ ಹೇಳ್ತಿರ್ತಾನೆ, ಇದೇನೇ ಇದು ಯಾವಾಗಲೂ ಬೆಳಗ್ಗೆ ರಾತ್ರಿ ಯಾವಾಗಲೂ ಪೊಲೀಸ್ ಸ್ಟೇಷನ್ ಹತ್ರ ಇರ್ತೀಯಾ, ಇದನ್ನೇನು ಸೂಪರ್ ಮಾರ್ಕೆಟ್ ಅಂದ್ಕೊಂಡಿದ್ಯಾ, ಒದ್ದು ಒಳಗಾಕ್ಬಿಡ್ತೀನಿ ಅಂದಾಗ, ಅಯ್ಯೋ ಅಣ್ಣ ನಾನು ಏನಕ್ಕೆ ಗೊತ್ತಾ ಬಂದಿದ್ದು, ಮದರ್ ಇಂಡಿಯಾ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಅದಕ್ಕೋಸ್ಕರ ಅವ್ರ ಸಂದೇಶ ಏನು ಅಂತ ಹೇಳಕ್ಕೆ ನಿನ್ನ ಹತ್ರ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಭೂಮಿ ಹೇಳ್ತಾ ಇರ್ತಾಳೆ, ಅತ್ತೆ ಏನಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಿ ಅಂದಾಗ, ನಿಮಗೆ ಗೊತ್ತಿಲ್ವ ಅದಕ್ಕೆ ಮನೇಲಿ ನವರಾತ್ರಿ ಅಂತ ಹಬ್ಬ ಮಾಡ್ತಾಯಿದ್ದೀವಿ, ಆದರೆ ಮನೇಲಿ ಯಾರೂ ಸಹ ಜೋಶಾಗಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾ ಇದ್ರು, ಇಬ್ಬರು ಗಂಡ್ಮಕ್ಳಿದ್ದಾರೆ ಹಾಗೆ ಸೊಸೆಂದಿರ್ತಾರೆ, ಯಾರೂ ಸಹ ಖುಷಿಯಾಗಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ರು ಅಂತ ಅಂದಾಗ ಅಜಿತ್ ಹೇಳ್ತಾ ಇರ್ತಾನೆ, ಅಷ್ಟೇ ತಾನೇ ಒಂದು ಕೆಲಸ ಮಾಡು, ಬ್ಯಾಡ್ಮಿಂಟನ್ಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊ, ಅಮ್ಮನಿಗೆ ಬ್ಯಾಡ್ಮಿಂಟನ್ ಅಂದರೆ ತುಂಬ ಇಷ್ಟ, ನಾವು ಬಂದು ಅಮ್ಮನ ಜಾಲಿ ಮೂಡ್ಗೆ ಕರ್ಕೊಬರೋಣ, ಅವ್ರ ಕೋಪ ಎಲ್ಲ ಕಡಿಮೆ ಆಗುತ್ತೆ, ಆಗ ನಾವು ನೈಟ್ ಎಲ್ಲರೂ ಬಂದು ಬ್ಯಾಡ್ಮಿಂಟನ್ ಆಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ನಚಿಕೇತ್ ಕಳಿಸಿದಾಗ ಸರಿ ಬಾಸ್ ಅಂತ ಅವನು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಏನೇನು ಇನ್ಫಾರ್ಮೇಷನ್ ಬೇಕು ಎಲ್ಲ ಕಲೆಕ್ಟ್ ಮಾಡೋಕ್ಕೆ ಅಂತ ಈ ಕಡೆ ಸದಾನಂದ ಕೈಲಿ ಹೇಳ್ತಾ ಇರ್ತಾನೆ. ಮನೆಗೆ ಬಂದು ಎಲ್ಲರೂ ಬ್ಯಾಡ್ಮಿಂಟನ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಅಜಿತ್ ಮತ್ತು ನಚಿಕೇತ್ ಬನ್ನಿ ಬನ್ನಿ ನನ್ನ ಟೀಮ್ ಅಂತ ಅಂದಾಗ ಎಲ್ಲರೂ ಒಂದೊಂದು ಟೀಮಲ್ಲಿ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ನಾವು ವೀಕ್ಷಕರಪ್ಪ, ನಾವು ಮತ್ತು ಪಲ್ಲವಿ ವೀಕ್ಷಕರು, ನೀವು ಮಾಡೋದನ್ನು ನಾವು ನೋಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ನಾನು ಆಟಕ್ಕೆ ಬರಲ್ಲ, ಆದರೆ ಅಂಪೈರ್ ನಾನು ಯಾರ್ಯಾರಿಗೆ ಎಷ್ಟೆಷ್ಟು ಸ್ಕೋರು ಅಂತ ನಾನು ಬರಿತೀನಿ ಅಂತ ಹೇಳ್ತಾ ಇರ್ತಾನೆ. ಭೂಮಿ ಮಾತ್ರ ಹಾಗೆ ನಿಂತಿದ್ದಾಗ ನಚಿಕೇತ್ ಕೇಳ್ತಾ ಇರ್ತಾನೆ, ಅದಕ್ಕೆ ನೀವು ನನ್ನ ಟೀಮ್ ಬನ್ನಿ ಅಂದಾಗ ಅಷ್ಟೊತ್ತಿಗೆ ಅಜಿತ್ ಬರ್ತಾನೆ. ಎಲ್ಲಿಗೆ ಹೋಗ್ತಿದ್ಯಾ ಚಿನ್ನು, ನನ್ನ ಜೊತೆ ನೀನು ಇರಬೇಕು ಅಂತ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಬಂದಿದ್ಯಾ, ನೀನು ಯಾವತ್ತಿದ್ರೂ ಅಜಿತ್ ನಾರಾಯಣ್ ಹೇಳ್ತೀನಿ ಆಯಿತಾ, ನೀನು ಯಾವಾಗಲೂ ನನ್ನ ಟೀಮೇ ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ಸೆಂಟಿಮೆಂಟಲ್ಲಿ ಹೊಡೆದು ನಿಮ್ಮನ್ನು ಬೀಳಿಸ್ತಾ ಇದ್ದಾನೆ, ನನಗೆ ಅದಕ್ಕೆ ಅಂದರೆ ಅಮ್ಮ ಸಮಾನ ಅಂತ ಹೇಳ್ತಾರೆ. ಒಂದಮ್ಮ ಅಂತೂ ಇದ್ದಿದ್ದು ಮಗನ ಕಡೆ ಹೋಗಿದ್ದಾರೆ, ಇವಾಗ ಅದಕ್ಕೆ ಅಲ್ವಾ ನನ್ನ ಹತ್ರ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಬೇಡ ಚಿನ್ನ ಹೋಗ್ಬೇಡ ಆಯಿತಾ, ಅವನು ಡಾಕ್ಟ್ರೆಲ್ಲ ದೊಡ್ಡ ಆಕ್ಟರು, ತುಂಬ ನಾಟಕ ಮಾಡ್ತಾನೆ, ಹೋಗ್ಬೇಡ ಅಂತ ಹೇಳ್ಕೊಡ್ತಾ ಇರ್ತಾನೆ. ಜೊತೆಗೆ ಭೂಮಿ ಹೇಳ್ತಿರ್ತಾಳೆ, ಇಲ್ಲ ಇಲ್ಲ ಸಾರಿ ಆಯಿತಾ ಯಜಮಾನ್ರೆ, ಬೇಜಾರು ಮಾಡ್ಕೋಬೇಡಿ, ನನ್ನ ಮೈದ್ನ ಕಡೆ ಸ್ವಲ್ಪ ಟೀಮ್ ಡಲ್ ಆಗಿದೆ, ಸೊ ಅದಕ್ಕೋಸ್ಕರ ನಾನು ಹೋಗ್ತೀನಿ, ಸಾರಿ ಸಾರಿ ಅಂತ ಹೋದಾಗ ಅದಕ್ಕೆ ನೀವು ಯಾವಾಗಲೂ ನನ್ನ ಪರ ಇರ್ತೀರಾ ನೋಡಿ, ನೀವು ಸೆಂಟಿಮೆಂಟಲ್ಲೆಲ್ಲ ಇದು ಮಾಡಬಾರ್ದು, ನಾವೇ ವಿನ್ ಆಗಬೇಕು ಅಂದಾಗ ಇಲ್ಲ ಮೈದ್ನ ನಾನು ನಿನ್ನ ಕಡೆನೇ ಇರೋದು ಅಂತ ಅಂದ್ಬಿಟ್ಟು ಎಲ್ಲರೂ ಸಹ ತುಂಬ ತುಂಬ ಖುಷಿಯಿಂದ ಬ್ಯಾಡ್ಮಿಂಟನ್ ಆಡ್ತಾ ಇರ್ತಾರೆ. ನಾವೇ ಇನ್ನು ನಾವೇ ಇನ್ನು ಅಂತ ಎಲ್ಲರೂ ಸಹ ತುಂಬ ಖುಷಿಯಿಂದ ಆಡ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ಎಲ್ಲರೂ ಆಟ ಆಡಿ ಇದಕ್ಕೆ ಖುಷಿಗೆ ಬರ್ತೀನಿ ಅಂದ್ಬಿಟ್ಟು ಬನ್ನಿ ಪಲ್ಲವಿ ಅಂತ ಪಲ್ಲವಿನ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರವಣ್ಗೆ ಸಂತಣ್ಣ ಹೇಳ್ತಾ ಇರ್ತಾನೆ, ಯಾರು ವಿನ್ ಆಗಿದ್ದು ತೋರಿಸು ಅಂದಾಗ ಎರಡು ಈಕ್ವಲ್ ಅಂತ ಅಂದಾಗ ತುಂಬ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೇವಿಯನ್ನೇ ಹೋಗ್ತಾ ಇರ್ತಾಳೆ, ಅಮ್ಮ ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು, ತುಂಬ ದಿನದಿಂದ ಕೇಳಬೇಕು ಅಂದ್ಕೊಂಡೆ, ಅದೇ ಡಿಟೆಕ್ಟಿವ್ ನೀವು ನಮ್ಮಮ್ಮನ ಹುಡ್ಕೋಕ್ಕೆ ಸಹಾಯ ಮಾಡ್ತೀನಿ ಅಂತ ಅಂದ್ರಲ್ಲ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಏನಾದರೂ ವಿಷಯ ಗೊತ್ತಾಯ್ತಾ ಅಂದಾಗ ಈ ಕಡೆ ದೇವಿಯನ್ನೇ ಹೇಳ್ತಾ ಇರ್ತಾಳೆ, ಈಗಷ್ಟೇ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ತಿಳಿದಿಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತೀಯ, ನಿಧಾನಕ್ಕೆ ಹುಡುಕ್ತಾರೆ ಬಿಡು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಮ್ಮ ಭಾಗ್ಯಮ್ಮ ಮತ್ತೆ ಕೇಳ್ತಾರೆ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಅಂತ ಅಂದಾಗ ಓಹೋ ಇದ್ಯಾಕೋ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಅನಿಸುತ್ತೆ ಅಂತ ದೇವಿಯಾನಿ ತನ್ನ ಮನಸ್ಸಲ್ಲಿ ಅಂದ್ಕೊಂಡು ಸರಿ ಆಯಿತು ಬಿಡು ಹುಡ್ಕೋಣ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಲ್ಲವಿ ದೃಷ್ಟಿ ತೆಗೆಯಕ್ಕೆ ಅಂತ ಕುಂಬಳಕಾಯಿ ತಂದಾಗ ಎಲ್ಲರೂ ಬರ್ತಾ ಇರ್ತಾರೆ. ಇದೇನಿದು ಕುಂಬಳಕಾಯಿ ತಂದಿದೆಯಾ ಅಂತ ಅಮ್ಮನವರೆಲ್ಲರೂ ಕೇಳಬೇಕಾದ್ರೆ ಯಾರೂ ಸಹ ದೃಷ್ಟಿ ಆಗಬಾರ್ದು ಅಂತ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನಮಗೆಲ್ಲ ಎಲ್ಲಿ ದೃಷ್ಟಿ ಆಗುತ್ತೆ ಅಂದಾಗ ನನಗೆ ಯಾಕೋ ಆ ಥರ ಅನ್ನಿಸ್ತು, ಖುಷಿ ಖುಷಿಯಾಗಿ ಮನೇಲಿ ಯಾವಾಗಲೂ ನೀವು ಖುಷಿ ಸಂತೋಷದಿಂದ ಮನೆಯವರೆಲ್ಲರೂ ನೆಮ್ಮದಿಯಾಗಿರಬೇಕು, ಅದಕ್ಕೋಸ್ಕರ ದೃಷ್ಟಿ ತೆಗೆಯೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂತಿರ್ಬೇಕಾದ್ರೆ ಎಲ್ಲರೂ ಸಾಲಾಗಿ ಬನ್ನಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ನೀನು ದೃಷ್ಟಿ ತೆಗಿಬೇಡ ಪಲ್ಲವಿ ತೆಗಿಲಿ ಅಂತ ಅಂದಾಗ ಭೂಮಿಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಆಗ ಸಂಗೀತ ಹೇಳ್ತಾ ಇರ್ತಾಳೆ, ಏ ಭೂಮಿ ಬೇಜಾರು ಮಾಡ್ಕೋಬೇಡ, ಅಮ್ಮ ಹೇಳಿದ್ದು ನೀನು ನಮ್ಮನೇಳಲ್ವಾ, ಬಾ ನೀನು ದೃಷ್ಟಿ ತೆಗೆಸ್ಕೊ ಅಂತ ಅಂತ ಅಂದಿದ್ದು ಅಂತ ಅಂದಾಗ ಸಿಕ್ಕಾಪಟ್ಟೆ ಖುಷಿಯಾಗಿ ಭೂಮಿ ಬರ್ತಾ ಇರಬೇಕಾದ್ರೆ ಅಂಜನ ಹೇಳ್ತಾ ಇರ್ತಾಳೆ, ಅಜ್ಜಿ ಆಗಲ್ಲ ಅಂತ ಅನಿಸುತ್ತೆ ಅಲ್ವಾ ಅಜ್ಜಿ ಹೇಳಿದ್ದು ಅಂತ ಅಂದಾಗ ಸತ್ಯಣ್ಣ ಮತ್ತೆ ಹೇಳ್ತಾ ಇರ್ತಾನೆ, ಇಲ್ಲ ಇಲ್ಲ ಅಜ್ಜಿ ಹೇಳಿದ್ದು ನಮ್ಮನೇಳಲ್ವ ಭೂಮಿ ಮಗಳು ಸಮಾನ, ಅವಳು ಬರಲಿ ಅಂತ ಹೇಳಿದ್ದು, ಬಾ ಭೂಮಿ ಅಂತ ಕರೀತಾ ಇರ್ತಾನೆ. ಅಷ್ಟೊತ್ತಿಗೆ ಲಕ್ಷ್ಮಿ ಅಕ್ಕ ಎಲ್ಲರಿಗೂ ಸಹ ತುಂಬ ಇಷ್ಟಪಟ್ಟು ದೃಷ್ಟಿನ ತೆಗೆದು ಹೋಗ್ತಿರ್ಬೇಕಾದ್ರೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಇವಾಗ ನೋಡಿ ನಮ್ಮನೆಗೆ ಅಂಟಿದ್ದ ದೃಷ್ಟಿಯೆಲ್ಲ ಹೋಯ್ತು, ಬನ್ನಿ ಒಳಗಡೆ ಹೋಗೋಣ ಅಂತ ಎಲ್ಲರೂ ಹೋಗ್ತಿರ್ಬೇಕಾದ್ರೆ ದೇವಿಯ ನಿಮ್ಮ ಹತ್ರ ಸಪ್ಪಾಗಿ ನಿಂತಿರ್ತಾಳೆ. ಏನಾಯ್ತು ದೇವಿಯನಿ, ಯಾಕೆ ನಿಂತಿದ್ಯಾ ಅಂತ ಅಜ್ಜಿ ಕೇಳ್ತಾ ಇರಬೇಕಾದ್ರೆ, ಅಲ್ಲ ಅತ್ತೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಭೂಮಿ ನೋಡಿದರೆ ಒಂದ್ಸಲ ಇದು ಮಾಡ್ತೀರಾ, ಒಂದ್ಸಲ ಅಪರಿಚಿತರ ನೋಡ್ತೀರಾ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ, ಅವಳು ಗುಂಡೇಟ್ ತಿಂದಾಗ ತುಂಬ ಸಾಫ್ಟ್, ನೀವು ಅವಳ ಜೊತೆ ಮಾತಾಡ್ತಾ ಇದ್ರಿ, ಮೊನ್ನೆ ಮೊನ್ನೆ ಅಷ್ಟೇ ಶಾರದಕ್ಕ ಕನ್ಸಲ್ಲಿ ಬಂದು ಏನೋ ಹೇಳಿದ್ರು ಅಂದ್ಬಿಟ್ಟು ಅವಳ ಮೇಲೆ ಕೋಪ ಮಾಡ್ಕೊಂಡ್ರಿ, ನನಗೆ ಯಾಕೋ ಅನಿಸುತ್ತೆ ನೀವೇನಾದರೂ ಭೂಮಿನ ಸೊಸೆ ಅಂತ ಒಪ್ಕೋತಿದ್ದೀರಾ, ನನಗಂತೂ ಒಂದು ಅರ್ಥ ಆಗ್ತಿಲ್ವಪ್ಪ ಅಂತ ಹೇಳ್ಬೇಕಾದ್ರೆ ದೇವಯಾನಿ ಅದರಲ್ಲೇನು ತಪ್ಪಿದೆ ಬಿಡು, ಸೊಸೆ ಅಂತ ಭೂಮಿನ ಒಪ್ಕೊಂಡ್ರೆ ಏನು ತಪ್ಪಿದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೇವಯಾನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನಾಯಿತು ದೇವಯಾನಿ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಅತ್ತೆ, ಸುಮ್ಮನೆ ಅಂದೆ ಆಯಿತಾ, ಸರಿ ಸರಿ ಒಪ್ಕೊಂಡ್ರೆ ಅದರಲ್ಲಿ ಏನು ತಪ್ಪಿಲ್ಲ ಬಿಡಿ ಅಂದಾಗ ಅಜ್ಜಿ ತುಂಬ ಖುಷಿಪಟ್ಟು ಒಳಗಡೆ ಹೋಗ್ತಾ ಇರ್ತಾರೆ. ಆದರೆ ದೇವಯಾನಿ ಮಾತ್ರ ತುಂಬ ಕೋಪ ಮಾಡಿಕೊಂಡು ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಏ ಭೂಮಿ, ನೀನು ಈ ಮನೇಲಿ ಇದ್ದಷ್ಟು ನನಗೆ ಉಳಿಗಾಲ ಇಲ್ಲ, ನಿನಗೊಂದು ಗತಿ ಮಾಡ್ತೀನಿ ಅಂತ ಹೇಳ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಅಶ್ವಿನಿ, ಅಂಜನಾ, ದೇವಯಾನಿ ಎಲ್ಲರೂ ರೂಮಿಗೆ ಬಂದು ಮಾತಾಡ್ತಿರ್ಬೇಕಾದ್ರೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಅಜ್ಜಿನೇ ಒಪ್ಕೊಂಡಿದ್ದಾರೆ ಅಂತ ಅಂದಮೇಲೆ ಮುಗೀತು, ನಮ್ಮದು ಗೇಮ್ ಓವರ್ ಅಂತ ಅನ್ಕೋಬೇಕು, ಅಜ್ಜಿನೇ ಭೂಮಿನ ಈ ಮನೆ ಸೊಸೆ ಅಂತ ಒಪ್ಕೊಂಡ್ಮೇಲೆ ಇನ್ನೇನಿದೆ ಅಂತ ಹೇಳ್ತಾ ಇರ್ತಾಳೆ. ಅಂಜನ್ಗೆ ಖಂಡಿತ ಅಜ್ಜಿ ಸಿಗಲ್ಲ ಅಂತ ಅನ್ಬೇಕಾದ್ರೆ ನೋ ನೋ, ಆ ರೀತಿ ನೀನು ಅನ್ನೋಂಗಿಲ್ಲ, ಏಕೆಂತಂದರೆ ಅಜಿತ್ ನನ್ನ ಡ್ರೀಮ್ ಬಾಯ್ ಅಂತ, ಹಂಗಂತ ನಾನು ಡ್ರೀಮ್ ಆಗಿ ಇಟ್ಕೊಳ್ಳಲ್ಲ, ಅವರು ನನ್ನ ಮದುವೆ ಹಾಗೆ ಆಗ್ತೀನಿ, ಇದಕ್ಕೊಂದು ಗತಿ ಕಾಣಿಸ್ತೀನಿ ಅಂದಾಗ ಏನು ಮಾಡ್ತೀಯ ಅಂಜು ಅಂತ ಕೇಳ್ತಿರ್ಬೇಕಾದ್ರೆ, ಏನು ಮಾಡ್ತೀನಿ ಗೊತ್ತಾ, ಮನೇಲಿ ಕಾಕ್ರೋಚು ಜಾಸ್ತಿ ಆದರೆ ನಾವು ಅದನ್ನು ಸ್ಪ್ರೇ ಹೊಡೆದು ಯಾವ ರೀತಿ ಸಾಯಿಸ್ತೀವೋ ಹಾಗೆ ಈ ಮುದುಕಿಗೊಂದು ಗತಿ ಮಾಡ್ತೀನಿ ಅಂತ ಗನ್ನ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಅದನ್ನು ನೋಡಿ ಈ ಕಡೆ ದೇವಿಯನಿಗೂ ಮತ್ತು ಅಶ್ವಿನಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ರೂಮಿಗೆ, ಅಜ್ಜಿ ರೂಮಿಗೆ ಭೂಮಿ ಬಂದಾಗ ಅಜ್ಜಿ ಭೂಮಿ ಹತ್ರ ಕೂತ್ಕೊಂಡು ಹೇಳ್ತಾ ಇರ್ತಾರೆ, ನಿನ್ನ ಮನಸ್ಸನ್ನ ನಾನು ತುಂಬ ನೋಯಿಸ್ಬಿಟ್ಟೆ, ಇನ್ಮೇಲೆ ಯಾವತ್ತೂ ಸಹ ಈ ರೀತಿ ನಿನಗೆ ಕಷ್ಟ ಕೊಡಲ್ಲ, ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಅಂದಾಗ ತುಂಬ ಅಂದರೆ ತುಂಬ ಖುಷಿಪಟ್ಟು ಭೂಮಿ ಹೇಳ್ತಾ ಇರ್ತಾಳೆ, ಅಜ್ಜಿ ನೀವ ಈ ಮಾತು ಹೇಳ್ತಿರೋದು ಅಂದಾಗ ಹೌದಮ್ಮ ನಾನೇ ಅಂದಾಗ ಹಾಗೆ ಅಜ್ಜಿನ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಂಜನ ಗನ್ ತಗೊಂಡು ಬಂದೇ ಬಿಡ್ತಾಳೆ. ಆ ಗನ್ನ ನೋಡಿ ಅಜ್ಜಿ ಶಾಕಾಗಿ ನಿಂತಿರ್ಬೇಕಾದ್ರೆ ಈ ಕಡೆ ಏನಾಯಿತು ಅಂತ ಭೂಮಿ ನೋಡಿದಾಗ ಅಂಜನ ಏನು ಮಾಡ್ತಿದ್ಯಾ ಅಂತಂದಾಗ, ಈ ಮುದುಕಿ ಬದುಕಿದ್ರೆ ತಾನೇ ನಿನ್ನನ್ನು ಸೊಸೆಯಾಗಿ ಒಪ್ಕೊಳ್ಳೋದು, ಖಂಡಿತ ಇವಳನ್ನ ಬಿಡಲ್ಲ ಅಂತ ಶೂಟ್ ಮಾಡೇ ಬಿಡ್ತಾಳೆ. ಅದನ್ನು ನೋಡಿ ಶಾಕಾಗಿ ಭೂಮಿ ನಿಂತ್ಕೊತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.